ರೈತ ಬಾಂಧವರಲ್ಲಿ ಒಂದು ಕಳಕಳಿಯ ಮನವಿ. ಸಾಕಷ್ಟು ರೈತರು ತಮ್ಮ ಜಮೀನಿನಲ್ಲಿ ಇರ್ತಕ್ಕಂಥ ಈ ಒಣಗಿದ ಹುಲ್ಲನ್ನು, ವಿಶೇಷವಾಗಿ ಈ ಕಬ್ಬಿನ ರೌದಿ ಅಂತ ಏನು ಕರಿತೀರಾ, ಅದನ್ನು ಸಾಕಷ್ಟು ರೈತರು ಸುಟ್ಟು ಬಿಡ್ತಾರೆ. ಸುಡೋದ್ರಿಂದ ಸಾಕಷ್ಟು ಅನಾನುಕೂಲಗಳಾಗ್ತವೆ. ಒಂದು, ಭೂಮಿಯಲ್ಲಿಯ ಪೋಷಕಾಂಶಗಳ ಕೊರತೆ ಅಂತೂ ಅನುಭವಿಸ್ತವೆ ಮುಂದಿನ ಬೆಳೆಗಳು. ಯಾಕಂತ ಹೇಳಿದ್ರೆ ಆ ಕಬ್ಬು ಅಷ್ಟೊಂದು ಫಲವತ್ತಾಗಿ ಬಂದು ಇಷ್ಟೊಂದು ಹೆಚ್ಚಿನ ಪ್ರಮಾಣದಲ್ಲಿ ಈ ರವದಿಯನ್ನು, ಅಂದರೆ ಈ ಏನು ಎಲೆ ಇರುತ್ತಲ್ಲ, ಇಷ್ಟು ಉತ್ಪಾದನೆ ಮಾಡಬೇಕಾದ್ರೆ ಭೂಮಿಯಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಹೀರಿಕೊಂಡೇ ಅದು ಅಷ್ಟು ಫಲವತ್ತಾಗಿ ಬೆಳೆದಿರುತ್ತೆ. ಸೊ ಹೀಗಾಗಿ ಅಂಥ ಪೋಷಕಾಂಶಗಳು ಮರಳಿ ನಾವು ಭೂಮಿಗೆ ಸೇರಿಸ್ಬೇಕಾಗತ್ತೆ. ಸೊ ಅದರ ಹೇಗೆ ಸೇರಿಸ್ಬೇಕು ಅಂತ ಹೇಳಿದ್ರೆ, ಅದನ್ನು ಸುಡುವ ಬದಲಾಗಿ ಅಲ್ಲಿರ್ತಕ್ಕಂಥ ರೌದಿಯನ್ನು ನಾವು ಈಗ ಏನು ಆಧುನಿಕವಾಗಿ ಬಂದಿದ್ದಾವೆ ರೌದಿಯನ್ನು ಕಟ್ ಮಾಡೋದು, ಅದನ್ನು ಕಟ್ ಮಾಡಿ ಅದನ್ನು ಸಾಧ್ಯಷ್ಟು ಪುಡಿ ಮಾಡಿ, ಈ ಥರ ಪುಡಿ ಮಾಡಿ ಪುನಃ ವಾಪಸ್ ಅದನ್ನು ಮಣ್ಣಿಗೆ ಸೇರಿಸಿದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಅದು ಉತ್ತಮವಾದಂತಹ ಗೊಬ್ಬರವಾಗಿ ಪರಿವರ್ತನೆಯಾಗಿ ಬೆಳೆ ಅತ್ಯಂತ ಉತ್ಕೃಷ್ಟ ಮಟ್ಟದಲ್ಲಿ ಬರಬೇಕಾಗುತ್ತೆ ಮತ್ತು ಅಲ್ಲಿರ್ತಕ್ಕಂಥ ಪೋಷಕಾಂಶಗಳು ಮತ್ತೆ ಸ್ಥಿರೀಕರಣವಾಗುತ್ತೆ. ಸೊ ಹೀಗಾಗಿ ಬಂಧುಗಳೇ, ಯಾವುದೇ ಕಾರಣಕ್ಕೂ ಅದನ್ನು ಸುಡಬೇಡಿ. ಸುಡೋದ್ರಿಂದ ಇನ್ನೊಂದು ಏನು ಪರಿಸರದ ಮೇಲೆ ಅನೇಕ ದುಷ್ಪರಿಣಾಮಗಳು ಉಂಟಾಗ್ತವೆ. ಅಂತಂದರೆ ಈಗ ಸುಟ್ಟಾಗ ಏನಾಗುತ್ತೆ ಅಂತ ಹೇಳಿದರೆ, ಅಲ್ಲಿರ್ತಕ್ಕಂಥ ಬೂದಿ ಹಾರಿ ಬಂದು ಅದು ಅನೇಕ ಈ ಧಾನ್ಯಗಳ ಮೇಲೆ, ಹೊರಗಡೆ ಏನು ಒಣ ಹಾಕಿರ್ತೀರ ಅದರ ಮೇಲೆ ಬಂದು ಕೂತ್ಕೊಳ್ಬೋದು. ಇಲ್ಲಾಂದರೆ ವಾಟರ್ ಬಾಡೀಸ್, ಈ ದ್ರಾ ಪ್ರಾಣಿಗಳು ಪಕ್ಷಿಗಳಾಗಲಿ ಅಥವಾ ನಿಮ್ಮ ದನಕರಗಳಾಗಲಿ ಏನು ಹೊರಗಿನ ನೀರನ್ನು ಅವಲಂಬಿಸಿರ್ತವೆ ಕೆರೆ ಕಟ್ಟೆಗಳಲ್ಲಿ, ಅದರ ಮೇಲೆ ಬಿದ್ದಾಗ ಸಹಿತ ಅವುಗಳ ಹೊಟ್ಟೆಗೆ ಅದು ಹೋಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಪರಿಸರದ ಮಾಲಿನ್ಯವನ್ನು ಸಹಿತ ನಾವು ತಪ್ಪಿಸ್ಬೋದು. ಹೀಗೆ ಭೂಮಿಗೆ ಅಂತ ಒಂದು ಈ ಒಣಗಿದ ಹುಲ್ಲನ್ನು ನಾವು ಮತ್ತೆ ಅವುಗಳನ್ನು ಭೂಮಿಗೆ ಸೇರಿಸೋದ್ರಿಂದ. ಹೀಗಾಗಿ ನೋಡಿ, ಇವರು ಯಾವುದೇ ಕಾರಣಕ್ಕೂ ನಾನೊಂದು ಜಮೀನಿಗೆ ಭೇಟಿ ನೀಡಿದಾಗ ಇವರು ಪ್ರತಿ ವರ್ಷ ತಮ್ಮ ಹೊಲದಲ್ಲಿ ಏನು ಬರುತ್ತೋ ಆ ರವದಿಯನ್ನು ಅಲ್ಲೇ ಮತ್ತೆ ಜಮೀನಿಗೆ ಸೇರಿಸುವ ಪ್ರಯತ್ನ ಮಾಡ್ತಾರೆ. ಆರಂಭದಲ್ಲಿ ಸ್ವಲ್ಪ ಕಷ್ಟ ಅನಿಸ್ಬೋದು, ಅಂದರೆ ಸ್ವಲ್ಪ ಇಲ್ಲೇನಾದರೂ ಉಳುಮೆ ಗಿಳಿಮೆ ಮಾಡಬೇಕಾದ್ರೆ ಕಷ್ಟ ಅನಿಸುತ್ತೆ. ಆದರೆ ಒಂದು ಎರಡು ಮೂರು ನೀರಾದ ನಂತರ ಇದು ಆಲ್ಮೋಸ್ಟ್ ಕರಗಿ ಹೋಗುತ್ತೆ. ಸೊ ಹೀಗಾಗಿ ನಾವು.